ಮನಿ ಮೇಲೆ.
ಹಾ.
ಏನಪ್ಪ ಮಂಜಪ್ಪ ಕಾಕ, ಇವತ್ತಿನ ಸ್ಪೆಷಲ್ ಏನ?
ನಾಗ, ಇವತ್ತಿನ ಸ್ಪೆಷಲ್ ನಮ್ಮ ಮಾವ ಹೇಳ್ತಾನ ನೋಡ.
ಓ. ಹೇಳಪ್ಪ ಮವ್ವ.
ನಾಗ, ಇವತ್ತು ಉತ್ತರ ಕರ್ನಾಟಕ ಶೈಲಿ ಒಂದ್ ಒಳ್ಳೆ ಮಟನ್ ಚರ್ಬಿ.
ಓ.
ಮಾವ ನೋಡೋರ್ ಬಾಯಾಗ ಜೋಳ ಜೋಳ ನೀರ್ ಇವತ್ತ.
ಹಾ.
ಹಂಗಾರ ಸಂಪಿ ಇವತ್ತು.
ಸಂಪ.
ಮಂಜಪ್ಪ ಕಾಕ,
ಓ.
Mutton ಬಾರಿ ಐತ್ ಬಿಡ ಕಾಕ. ಹಾ.
ಹ್ಮ್ Mutton ಯಾವಾಗ ಹಂಗ ಆಗ್ತದ ನಾವು ತಂದದ್ದು. ಏ ಬಿರ, ಕೊಬ್ಬರಿ ಕೊಳ್ಳಿ ಒಟ್ಟ ಬಾಯಾಗ ನೀರು ಬರಕಚ್ಚವು.
ಹಾಂ ಮಾವ. ಏ ಇಡೀ ಏ ಮಾವ.
ಏನಕ್ಕ?
ಒಣ ಕೊಬ್ಬರಿ ಹೆಂಗೈತೆ ನೋಡು, ಒಂದು ಕೊಡಲಿ ಅಯ್ಯಪ್ಪ.
ಹ್ಞೂ.
ಏ ತಗ ತಗರ.
ಏ ಮೂವರಿಗೆ ಒಂದೊಂದು ಇಡ್ರಿ.
ದಮ್ ದಮ್ ನನಗೆ ಬಿರ.
ಹಾಂ ಮಾವ.
ಕೊಬ್ಬರಿ ತೆಗೆದಿಟ್ಟು ಹಾಕಿ ಆ ಮುಂದಿನ ಕೆಲಸ ಮಾಡ ನಡ್ರಿ, ಮುಗೀತಲ್ಲ.
ಹಾಂ.
ಬಿಡ ಕಾಕ, ಹೋಗ್ಬರ್ರಿ.
ನಡ್ರಿ. ಹೆಚ್ಚಿದ್ ಒಣ ಕೊಬ್ಬರಿ, ಹೆಚ್ಚಿದ್ ಉಳ್ಳಾಗಡ್ಡೆ, ಶುಂಠಿ ಬೆಳ್ಳುಳ್ಳಿ, ಏಲಕ್ಕಿ ಚಕ್ಕಿ ಲವಂಗ, ಕೊತ್ತಂಬರಿ ಕಾಳು, ಗಸಗಸಿ, ಕೊತ್ತಂಬರಿ ಸೊಪ್ಪು. ಬಿರ,
ಹಾಂ ಮಾವ.
ನುಣ್ಣಗೆ ರುಬ್ಕೊಂಬರ್ಲಿ.
ಹ್ಞೂ ಮಾವ.
ಅಡಿಗೆ ಎಣ್ಣೆ, ಕುಡ್ಗೋಲ್ನಾಗ ಸಣ್ಣಗೆ ಹೆಚ್ಚಿದ್ದ ಟೆಗರಿನ್ ಮಟನ್, ಟಗರಿನ್ ಚರ್ಬಿ, ಕಲ್ಲುಪ್ಪು, ಅರಿಶಿಣ ಪುಡಿ, ನೀರು. ಏ ಬೇರೆ ಬಂದ್ ಬೇಡ ನೋಡ ಮಸಾಲೆ.
ಏ ಬಾರ್ ಪಾಳೆ ಸಣ್ಣ ಅಕ್ಷ ಮುಂದೆ ತಿಕ್ಕಿ ಬಾಯ್ ತಿಕ್ಕಿ.
ಹಾಂ
ಹಾ ಹಾ ನೋಡ್ ಬಾ ಕಾಕ.
ಹಾಂ ಏ ಅಕ್ಷ ಬಂದ ಅವನು ಬೀರ ಮೊದ್ಲ.
ಹಾ ಹಾ.
ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ. ನೀರು.
ನಮಸ್ಕಾರ ಅಣ್ಣಾರ.
ನಮಸ್ಕಾರ ರೀ, ನಮಸ್ಕಾರ.
ನಮಸ್ಕಾರ ರೀ.
ಯಾವ ಊರು ಅಣ್ಣಾರ?
ಏ ನಮ್ದು ಇಲ್ಲೇ ಅರಣ್ಯ ರೀ ನಾವು.
ಅರಣ್ಯ ರೀ.
ಹಾಂ, ಅರಣ್ಯ ರೀ.
ಅಣ್ಣ ನಿಮ್ಮದು?
ನಾವಿಲ್ಲೇ ಹಿರೇಬಿದರ ರೀ.
ಹೌದಣ್ಣ.
ನಿಮ್ಮ ಹೆಸರು?
ಹಾಂ,
ಏ ನಮ್ಮ ಹೆಸರು ಸಿದ್ದು ರೀ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ರಾಹುಲ್ ಅಂತ ರೀ.
ಹೌದ್ರಾ?
ಹಾಂ,
ಹೌದಣ್ಣ.
ಏ ನಾವು ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ವಿ ಎಲ್ಲ, ಭಾಳ ದಿವಸ ಆತು ಭೇಟಿ ಆಗ್ಬೇಕು ಭೇಟಿ ಆಗ್ಬೇಕು ಅಂತ ಭಾಳ ದಿವಸ ಅಂತ ಅನ್ಕೊಳಕತ್ತಿದ್ವಿ.
ಹ್ಞೂ ಹಾಂ
ಬಂದ್ಬಿಟ್ಟು ನೋಡ್ರಿ, ಹೊಳಿ ಪಳಿ ಎಲ್ಲ ದಾಟಿಕೊಂಡು.
ಹೌದ್ರಾ?
ಬಂದ್ರೆ ತುಂಬ.
ಹೆಂಗೆ ಚೆನ್ನಾಗಿ ಬರ್ತಾವ್ರಿ ನಮ್ಮ ವಿಡಿಯೋ?
ಏ ಚೆನ್ನಾಗಿ ಮಾಡ್ತಾರೆ ಎಲ್ಲ ಎಲ್ಲ ಚೆನ್ನಾಗಿ.
ಏ ಚೆನ್ನಾಗಿ ಬರ್ತಾವ್ರಿ. ಊಟ ಗೀಟ ನೀವು ಮಾಡಿರ್ತೀರಲ್ರಿ ಅಡ್ಗೆ, ಅವ್ನ ಮತ್ತೆ ನಾವು ಮತ್ತೆ ಮನೆ ಮಾಡ್ಕೊಂತಾವ್ರಿ ಅವನ್ನ.
ನಾವು ಒಂದು ಎರಡು
ಅದ ಸೇಮ್.
ಹಾಂ, ಅದ ಸೇಮ್ ಮಾಡ್ಕೊಂತಾವ್ರಿ, ಒಳ್ಳೆ ಟೇಸ್ಟ್ ಬರ್ತೈತ್ರಿ.
ಹೌದ್ರಾ?
ಹಾಂ ರೀ,
ಭಾಳ ದಿವಸ ಆತು ಬರ್ಬೇಕು ಅನ್ಕೊಂಡು ಬಂದ್ವಿ ನೋಡ್ರಿ ಈ ವಾರ.
ಸಪೋರ್ಟ್ ಮಾಡ್ರಿ ಒಟ್ಟು.
ಹಾಂ, ಮಾಡ್ತಾರೆ ಮಾಡ್ತಾರೆ, ಏ ಎಲ್ಲ ಮಾಡ್ತಾರೆ.
ಹಾಂ
ಇವತ್ತು ಇಲ್ಲಿ ನಮ್ಮದು ಅಡುಗೆ ಟೇಸ್ಟ್ ಮಾಡುವವ್ರಿ ಮತ್ತೆ.
ಏ ಏ
ಹ್ಞೂ, ಟೇಸ್ಟಿಂಗ್ ಮಾಡಿ.
ಟೇಸ್ಟ್ ಮಾಡ್ತಾವ್ರಿ ಇವತ್ತು, ಟೇಸ್ಟ್
ಹಾಂ,
ಟೇಸ್ಟ್ ಮಾಡ್ತಾರೆ.
ಮಾಡ್ತೇವೆ. ಯಾವುದೇ ವಿಡಿಯೋ ಮಾಡ್ತೀರಿ, ಟೇಸ್ಟ್ ಹೆಂಗಿರ್ತದ ನೋಡಾಕ ಬಂದೇವಿ ಇವತ್ತು.
ಆಯ್ತು ಆಯ್ತು,
ಹಾಂ,
Thanks ರೀ.
ಮಾಡ್ರಿ ಮಾಡ್ರಿ.
ಹಾಂ, ಆಯ್ತು.
ಏ ನಾಗಪ್ಪ, ಮಸಾಲೆ ಹಾಕಂತಡಿ.
ಹೋಗಕ್ಕ. ಹಾಂ
ರುಬ್ಬಿದ್ದು ಮಸಾಲೆ.
ಮಂಜಪ್ಪ ಮಾವ, ಹಿಂದಿನ ವಿಡಿಯೋದಾಗ ಕೇಳಿದ್ದಲ್ಲ ಒಗಟ್ಟು, ಚಿಕ್ಕ ಬೆಟ್ಟ, ಬೆಟ್ಟದಾಗ ಪುಟ್ಟ ಚಂದ್ರ ಅಂತಂದು ಕೇಳಿದ್ದಲ್ಪ ಮಾವ.
ಹಾಂ, ಹೇಳಪ್ಪ ಅಮ್ಮವ್ವ. ಹಾಂ. ಹ್ಞೂ. ಹೌದಾ?
ಕುಂಕುಮ ಬೆಟ್ಟಪ್ಪ ಅಮ್ಮ ಉತ್ತರ ಅದ ಕರೆಕ್ಟ್ ಐತೆ?
ಕರೆಕ್ಟಲ್ಲೇ ಹೇಳಿ, ಅದು ಉತ್ತರ ಕರೆಕ್ಟ್ ಐತಿ.
ಹಾ.
ಮಂಜಪ್ಪ ಕಾಕ, ಇವತ್ತು ನಾವೊಂದು ಹುಡ್ಕೊಂಬಂದವೆ.
ಹಾಂ, ಹೌದಾ?
ಹಾ ಹೇಳಪ್ಪ ಮಾವ.
ಹೇಳಂಗಾರ.
ಹೇಳ್ತೀನಿ ತಗೊಳ.
ಏ ಹೇಳ, ನೀನ ಹೇಳ ಈಗ.
ಹಾಂ, ಹೇಳು ಮಾವ, ಬಿಡಿಸ್ತಾನೆ.
ಬಿಡಿಸ್ತೇನಪ್ಪ ಮಾವ. ಮನಿ ಮೇಲೆ ಮಲ್ಲಿಗೆ ಹೂವಿನ ರಾಶಿ.
ಹಾಂ, ಮನೆ ಮ್ಯಾಲೆ ಮಲ್ಲಿಗೆ ಹೂವಿನ ರಾಶಿ.
ಹಾ, ಒಗಟ ಮತ್ತೆ ಕನ್ಫ್ಯೂಸ್ ಆಗ್ಬೇಡ ಒಗಟ. ಹಾ.
ಏ, ಅದು ಏನು ಅರ್ಥ ಹಾಕೊಲ್ಪ ನನಗೆ.
ಹಾ, ಮುಂದಿನ ನಡೆ.
ಮುಂದಿನ ವಿಡಿಯೋಕೆ ಹೇಳ್ತಂತಾಗ ನಾನು. ಹಾಂ
ಆತ್ ತಗ, ಆರಾಮ. ಇವತ್ತು ಕುರಿ ಸಾರು ಬರ್ತಾ ಹಾಕಿ ಆರಾಮ್ ವಿಚಾರ ಮಾಡ್ಕೊಂಡ್ ಮುಂದ್ವಾರ ಹೇಳ ಹಂಗಾದ್ರ.
ಹಾಂ, ಆತ್ ತಗೊಳ್ಳಿ, ಮುಂದುವರೆ ಹೇಳ್ತಾನೆ.
ಸರಿ ತಗ ಹಂಗಾರ.
ಆತ್ ತಗ ಹಂಗಾರ, ಹಾಗೆ ತಗ ಬಂದೆ.
ಹಾಗೆ ತಗ. ಬಾ ಅಣ್ಣ.
ಬಂದ ಬಿಡ.
ಬಂದ ನೋಡ್ ಮತ್ತ.
Mutton ಮಸಾಲಾ ಪುಡಿ.
ನೋಡಪ್ಪ ಮಂಜಪ್ಪ ಕಾಕ.
ತಮ್ಮ, ನೆನೆ ಕರಿಕೆಂದು ಫುಲ್ ಎಣ್ಣೆ ಬಿಟ್ಟತಿ, ಒಳ್ಳೆ ಮಸ್ತ್ ಆಗೈತಿ.
ಹಾ ಹಾ ಹಾ
ಇಳಿ ಬಿಡಲೆ, ಬಟ್ಟ ಹಾಕೇ ಬಿಡೋಣ.
ಹಳೆಯವನ್ನ ಇಲ್ಲಿ ಚರ್ಬಿ ನೋಡಿ, ಇಲ್ಲಿ ಹೆಂಗೈತಿ.
ನಮ್ಮ ಆಹಾ.
ಆಹಾ,
ಬೀರ
ಹಾಂ ಮಾವ.
ಕರಿ ಕರಿಗೆ ಎಣ್ಣೆ ಬಿಟ್ಟೈತದ, ತುಪ್ಪ ತಿನ್ನಂಗೆ ಆಗೈತೆ ನೋಡು.
ಹ್ಞೂ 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 ನಾ ಮಾವ.
ಹ್ಞೂ
ಹಾಂ, ಮಸ್ತ್ ಆಗೈತೆ ಮಂಜಪ್ಪ ಮಾವ.
ಹ್ಞೂ
ಒಣ ಕೊಬ್ಬರಿ ಮಸಾಲೆ ಹಾಕಿ ಮಾಡ್ರಿ ಅದಕ್ಕೆ ಮಟನ್ ಚರ್ಬಿ ಮಾವ, ಟೇಸ್ಟ್ ಭಾರಿ ಆಗೈತೆ.
ಹ್ಞೂ.
ಚರ್ಬಿ ಮಟನ್ ಚೆನ್ನಾಗೈತೆ ನೋಡಪ್ಪ.
ಭಾಳ ಚೆನ್ನಾಗೈತೆ ನೋಡ್ದಮ್ಮ. ಭಾಳ ದಿವಸ ಆತು ಬರ್ಬೇಕು ಬರ್ಬೇಕು ಅನ್ಕೊಳಕತ್ತು, ಬಂದದಕ್ಕೂ ಸಾರ್ಥಕ ಆತು.
ಸಖತ್ ಟೇಸ್ಟ್.
ಬೊಂಬಾಟ್ ಆಗೈತೆ ನೋಡಿ.
ಆಹಾ,
ಶಿವಪ್ಪ ಮಾಮ ಹೆಂಗೈತ್ ಮಾಮ?
ಓಯ್ ನಾಗ, ಮಟನ್ ಚರ್ಬಿ ಅದು ಉತ್ತರ ಕರ್ನಾಟಕ ಶೈಲಿ ಒಳಗ ಯಾವ ಥರ ಐತಂದ್ರೆ, ನಮ್ಮ ಸೈಡು ದೇವತಿ ದೇವರು ಮಾಡಿರ್ತಾರಲ್ಲ, ಅವಾಗ ಮನ್ಯಾಗ ಮಾಡಿರ್ತಾರ ನೋಡು, ಒಳ್ಳೆ ಪಲ್ಯವ ಅದ ಥರನ ಐತೆ ಮಾವ.
ಹಾ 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 ಹಾ
ಜೋಳದ ರೊಟ್ಟಿ ಜೊತೆಗೆ ಜೊತೆಗೆ ಸೈಡ್ಸ್ ಸೌತೆಕಾಯಿ ಉಳ್ಳಾಗಡ್ಡಿ ಸ್ವರ್ಗ ಮಾವ.
ಹಾಕ್ ಹಾಕ್ ಮಾವ, ಬರ್ತಾ ಹಾಕ್ ಮಾವ.
ಅದು ಬರ್ತಾ.
ಕುರ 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 ಬರ್ರಿ, ಚರ್ಬಿ ಮಟನ್ ತಿನ್ ಬರ್ರಿ. ಕುರ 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 ಕುರ.